ನಮಸ್ಕಾರ ರೈತ ಬಾಂಧವರೇ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರೇ, ಇವತ್ತು ನಾನು ಗದಗ್ ಜಾನುವಾರುಗಳ ಮಾರುಕಟ್ಟೆಗೆ ಬಂದಿದ್ದೇನೆ. ಇದು ಪ್ರತಿ ಶನಿವಾರಕ್ಕೊಮ್ಮೆ ಬೆಳಿಗ್ಗೆ 8 ಗಂಟೆಯಿಂದ ಸಾಯಂಕಾಲ 5 ಗಂಟೆ ಒಳಗೆ ಇರ್ತೈತಿ. ತಮ್ಮ ಯಾವ ಊರಪ್ಪ? ತಮ್ಮ ಯಾವ ಊರು? ಲಕ್ಕುಂಡಿ. ತಮ್ಮ ಹೆಸರೇನಪ್ಪ? ತಮ್ಮ ಹೆಸರೇನು? ಚಂದ್ರು. ರೇಟ್ ಏನು ಇವಕ್ಕ? 1.10. ಬಾಯಿನಪ್ಪ? ಆರಲ್ಲ ಕಡೆ. ಕೊಡೋದಪ್ಪ? ಅಲ್ಲ, ಒಂದ್ರ ಮುಂದೆ ಕೊಡ್ತೀರಿ. ತಮ್ಮದು ಮೊಬೈಲ್ ನಂಬರ್ ಹೇಳಪ್ಪ ಒಟ್ಟು. ಓ 80 73 30 99 14. ಒಂದ್ರ ಮುಂದೆ ಕೊಡ್ತೀರಪ್ಪ? ಯಾರ ಬೇಕಂದ್ರೆ ಅನ್ನಾರ ಕಾಲ್ ಮಾಡ್ಬೋದು. ಒಂದ್ರ ಮುಂದೆ ಆದ್ರೆ ಕೊಡ್ತಾರಂತ. ಕುಡಕ್ಕೆಲ್ಲ ಖಾತ್ರಿ ಅದು ಅಪ್ಪ, ಕುಡಕ್ಕೆಲ್ಲ ಖಾತ್ರಿ, ಕುಡಕ್ಕೆಲ್ಲ ಖಾತ್ರಿ. ಅನ್ನಾರ ಫೋನ್ ಮಾಡ್ಬೋದು ಬೇಕಂದ್ರೆ. ಯಾರು ಬೇಕಂದ್ರೆ ಫೋನ್ ಮಾಡ್ಬೋದು. ಎತ್ತು ಮಾತ್ರ ಚಲೋ, ಟಾಪ್ ಸೈಜ್ ಎತ್ತದು, ದೊಡ್ಡ ಸೈಜ್ ಅದಾವು. ಅಣ್ಣ ಬೇಕು ಕಾಲ್ ಮಾಡ್ಬೋದು. ಯಜಮಾನ್ರ ಯಾವ ಊರು ರೀ? ಊರಿ ಅಣ್ಣಾಪೂರು. ತಮ್ಮ ಹೆಸರೇನು ರೀ? ಹುಚ್ಚಿರಪ್ಪ, ಫಕ್ಕೀರಪ್ಪ. ಏನು ರೇಟ್ ಹೇಳ್ರಿ ಅವಕ್ಕ?
1.10 ಹೇಳ್ತೀವಿ.
1.10. ಬೈಲ್ರಿ?
ಕಡೆಯಲ್ರಿ.
ಕಡೆ ಹಲ್ಲು. ಲಾಸ್ಟ್ ಏನು ಬಂದು ಕೊಡ್ತೀರಿ ಇವನ್ನ?
95ರ ಮಟ.
95 ಮಟ ಅದು ಕೊಡ್ತೀರಿ. ತಮ್ಮದು ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
91.
ಓ 81 51 93 43 54.
81. 51. 93. 43. 54.
ವ್ಯಾಪಾರಗಾರನ್ರಿ?
ಹಾಂ.
ವ್ಯಾಪಾರಗಾರ. ಸರಿ. ಅಣ್ಣಾರ ಮಂಡಿ ಐತೆ ಎಣ್ಣೆ ಎತ್ತಿದ್ದು? ಯಾವ ಊರು ರೀ? ನರೇಗಲ್ಲ. ಏನು ರೇಟ್ ಹೇಳ್ರಿ ಇದಕ್ಕೆ? 65. ಕೊಡೋದ್ರಿ? ಹೋರಿ, 60ರ ಮುಂದೆ ಕೊಡ್ತೀರಿ. ತಮ್ಮ ಹೆಸರು ಏನು ರೀ? ಶ್ರೀಶೈಲ್. ತಮ್ಮ ಮೊಬೈಲ್ ನಂಬರ್ ಸ್ವಲ್ಪ ಹೇಳ್ರಿ. 93 53 79 79 60 60.
ಯಾರು ಬೇಕಾದ್ರೆ ಕಾಲ್ ಮಾಡ್ಬೋದು ಅಣ್ಣಾರಿಗೆ. ಒಂಟಿ ಐತೈತೆ. ಯಾವ ಊರು ರೀ? ಊರಿ ಮೊದಲಿಗೆ ರೀ. ಏನು ರೇಟ್ ಹೇಳಿರಿ ಇವಕ್ಕೆ? 1.60. ಬಾಯಿ ಏನದವ್ರಿ ಇವು? ಆರು ಹಲ್ಲು, ಕಡೆ ಹಲ್ಲು. ಉಳ್ಳಕ್ಕೆಲ್ಲ ಖಾತ್ರಿ ಅದಾವನ್ರಿ? ಎಲ್ಲ ಕಂಡೀಷನ್ ಅದಾವ ರೀ. ಕೊಡೋದು ರೀ? 1.45 ಅಥವಾ 50 ಬಂದು ಕೊಡ್ತೀರಿ. ತಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು. ತಮ್ಮ ಮೊಬೈಲ್ ನಂಬರ್? 9743 85 89 52. ಸರಿ. ಯಾವ ಊರು ಯಜಮಾನ್ರ? ಯಾವ ನೋಡ್ಕೊಂತೀರ? ಯಾವ ಊರು ತಮ್ಮದ್ರಿ? ಬೆಳವಡಿ.
ಏನಾರ ಆದ್ರೂ ಬೇಕಾದ್ರೆ ಭಾಳ ಕಟ್ಟಕ್ ಏನಾರು ಮಿಸ್ಟೇಕ್ ಬಂದ್ರೆ ಭಾಳ ಕಟ್ಟಿಸ್ತೀವಿ. ಅದ್ರ ಬಗ್ಗೆ ಏನಿಲ್ಲ.
ಯಜಮಾನ್ರ ನಮಸ್ಕಾರ ರೀ.
ನಮಸ್ಕಾರ.
ಯಾವ ಊರು ರೀ?
ನಮ್ಮದು.
ಡಂಬ್ಳ. ರೇಟ್ ಹೇಳಿರಿ ಇವಕ್ಕೆ? 98. ಕೊಡೋದು ರೀ? ಕೊಡೋದು ಲಾಸ್ಟ್ 85 86 ಬಂದು ಕೊಡ್ತೀರಿ. ತಮ್ಮ ಹೆಸರು ಏನು ರೀ?
ಮರಿಯಪ್ಪ ಡಂಬ್ಳ.
ಮರಿಯಪ್ಪ ಡಂಬ್ಳ. ತಮ್ಮ ಮೊಬೈಲ್ ನಂಬರ್ ಸ್ವಲ್ಪ ಹೇಳ್ರಿ.
76 76.
76 76.
50 20.
50 20.
65.
65. ಲಾಸ್ಟ್ ಏನು ಬಂದು ಕೊಡ್ತೀರಿ?
ಹೇಳಿನಲ್ರಿ, ಫೈನಲ್ 85 86 ಕೊಡ್ತೀನಿ.
85 86 ಬಂದು ಕೊಡ್ತೀರಿ.
ನಾ ಏನು ಮಾಡಿಬಿಟ್ಟು ಹೇಳಿಲ್ಲ, ಆದ್ರೆ ಹಿಂದೆ ಕೇಳಬೇಡ.
ಅಣ್ಣ ಯಾರು ಬೇಕಂದ್ರೆ ಫೋನ್ ನಂಬರ್ ಕೊಟ್ಟರೆ ಕಾಲ್ ಮಾಡ್ಬೋದು. ಸಣ್ಣ ದರಿದ್ರ ರೈತರಿಗೆ ಎತ್ತುಗಳು ಒಳ್ಳೆಯವು. ಯಾರು ಬೇಕಂದ್ರೆ ಕಾಲ್ ಮಾಡ್ಬೋದು.
ಯಜಮಾನ್ರ, ರೇಟ್ ಏನು ಹೇಳಿರಿ ಇವಕ್ಕ? ಇವಕ್ಕೆ ರೇಟ್ ಏನು ಹೇಳಿರಿ ಇವಕ್ಕ?
1.45.
1.45 ರೀ. ಯಾವ ಊರು ನಿಮ್ಮದು?
ಲಕ್ಕುಂಡಿ.
ಲಕ್ಕುಂಡಿ. ಲಾಸ್ಟಿಗೆ ಏನು ಬಂದು ಕೊಡ್ತೀರಿ ಅದು ಹೋರಿ ಇವನ್ನ?
ಮಾಲಕ್ರ ಇಲ್ಲೇ ಹೋಗ್ಯಾರ.
ಎಲ್ಲ ಹೋಗ್ಯಾರ. 1.45 ಹೇಳಿರಿ. ಒಟ್ಟು ಹೆಚ್ಚು ಕಡಿಮೆ ಬಂದು ಕೊಡ್ತೀರಿ ಒಟ್ಟು.
ಹೌದ್ರಿ.
ಬಾಯಲ್ಲಿ ಏನದವ್ರಿ ಇವು?
ನಾಲ್ಕಲ್ಲ ಆರಲ್ಲ ರೀ.
ನಾಲ್ಕಲ್ಲು ಆರಲ್ಲು. ಭಾರಿ ಅದ ಹೋರಿ. 1.45 ಹೇಳ್ಯಾರ. ಒಟ್ಟು ಹೆಚ್ಚು ಕಡಿಮೆ ಬಂದು ಕೊಡ್ತೀನಿ ಅಂತ ಅಂದಾರ. ಮಾಲಕರಿಲ್ಲ ಅಣ್ಣಾರವರು. ಅವ್ರ ಫೋನ್ ನಂಬರ್ ಕೇಳ್ಬೇಕಂದ್ರೆ ಮಾಲಕರಿಲ್ಲ ಅವರು. ನೋಡ್ಬೋದು ನೀವೆಲ್ಲ. ಭಾರಿ ಅದ ಹೋರಿ. ಇವು ನಾಲ್ಕಲ್ಲು ಆರಲ್ಲು ಅಂತ ಕಾಲು ಸುದ್ದವು. ಮೊಬೈಲ್ ನಂಬರ್ ಹೇಳ್ತೀರಿ ನೋಟ ಜರ? ಮೊಬೈಲ್ ನಂಬರ್ ನಿಮ್ಮದು ಹೇಳ್ರಿ. ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
1 63 63.
63 63.
17.
17.
91.
91.
72.
72. ಲಕ್ಕುಂಡಿ ಅಲ್ರಿ?
ಲಕ್ಕುಂಡಿ.
ಅಲ್ಲೋ ಮರ, ಕನ್ಯಾಳ.
ಏನು ನಿಮ್ಮದು ಕಣಿ ಅಲ್ರಿ?
ಹಾಂ, ನಮ್ದು.
ಅಜ್ಜಾರ್ದು ಲಕ್ಕುಂಡಿ.
ಹಾಂ, ನಾವು
ಈ ಹೋರಿಗಳು ನಿಮ್ಮ ಇವರು ಅಜ್ಜರ್ವ?
ನಮ್ಮ ತಾಲಾಗರ್ತ ಅದಾವ್ರಿ.
ಅಲ್ಲ ಅದ ಇಲ್ಲ ಅಲ್ರಿ. ಹಂಗಂದ್ರೆ ಎರಡು ಒಂದು ಅಲ್ರಿ.
ತಾಲಾಗರ್ತ ಅದ.
ಹಂಗೆ ನಿಮ್ಮದು ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ಹಂಗಂದ್ರೆ.
ಹಾಂ, ನಮ್ಮ ನಂಬರ್ ಇಲ್ರಿ, ಬರುದಿಲ್ಲ.
ಹಾಂ, ಇರ್ಲಿ ಬಿಡ್ರಿ. ಅಜ್ಜಾರ್ ಹೇಳ್ಯಾರ ಬಿಡ್ರಿ. ಅಜ್ಜಾರ್ ನಂಬರ್ಗೆ ಯಾರು ಫೋನ್ ಮಾಡ್ತಾರ.
ಹ್ಞೂ, ಹಾಕ್ರಿ ಅವ್ರು.
ಅದಲ್ರಿ.
ಹಾಕ್ರಿ, ನೀವು ತಕೋರಿ.
ನಾವೇನು ತಗೋಬೇಕ್ರಿ?
ಏ, ಅದ್ರ ರೊಕ್ಕ ಬರ್ತೈತಿ.
ಯಾರಂದ್ರಿ?
ಏ.
ನೀವೇ ಕೊಡ್ರಿ ರೊಕ್ಕ ಹಂಗಂದ್ರೆ. ನಿಮ್ಗೆ ಇವತ್ತು ನಿಮ್ಮ ಹೋರಿ ವಿಡಿಯೋ ಮಾಡಿವಲ್ರಿ, ನೀವೇ ಕೊಡ್ರಿ ಹಂಗಂದ್ರೆ.
ವಿಡಿಯೋ ಈಗ ಮಾಡಿರಲ್ಲ, ಅವ್ರ ಕೊಡ್ತಾರ.
ಯಾರು ನೀವು ಕೊಡ್ಬೇಕು ನಮ್ಗೆ? ನಿಮ್ಮ ಯಾಕೆ ಮಾರ್ತೇವ್ರಿ?
ಕಂಪ್ನಿಯವ್ರು ಕೊಡ್ತಾರ.
ಕಂಪ್ನಿಯೇ ಕೊಡಂಗಿಲ್ಲ ನಮ್ಗೆ ಅವ್ರು. ನೀವು ಕೊಡೋ, ರೈತ ಕೊಡ್ಬೇಕು ನಮಗಿನ್ನ.
ರೈತರು ಕೊಡೋದಿಲ್ಲ.
ಬ್ಯಾಡ್ರಿ, ಯಾರ ರೊಕ್ಕನೂ ಬೇಡ, ಏನು ಬೇಡ.
ರೈತರು ಏನು ಕೊಡಂಗಿಲ್ಲ.
ಏನು ಬೇಡ, ರೊಕ್ಕನೂ ಬೇಡ, ಏನು ಬೇಡ. ಸಾಕು, ರೈತರಿಗೆ ಅನುಕೂಲ ಸಾಕು ನಮಗೆ ಅಷ್ಟೇ. ಯಾರು ಬೇಕಂದ್ರೆ ಅಜ್ಜಾರ್ ನಂಬರ್ ಕೊಟ್ರೆ ಕಾಲ್ ಮಾಡ್ಬೋದು. ಹೋರಿ ಭಾರಿ ಅದಾವು. ಲಾಸ್ಟಿಗೆ ಏನು ಬಂದು ಕೊಡ್ತೀರಿ ಇವನ್ನ?
ಲಾಸ್ಟಿಗೆ 1.40.
ಹೋರಿ.
1.40.
1.40. 1.40 ಬಂದು ಕೊಡ್ತೀರಿ. ನೋಡಿ, ಹೆಚ್ಚು ಕಡಿಮೆ ಬಂದು ಕೊಡ್ರಿ. ಯಾರು ಫೋನ್ ಮಾಡ್ತಾರ.
ಹಾಂ, ಫೋನ್ ಮಾಡಿದ್ರೆ ಕರ್ಕೊಂಬರ್ರಿ.
ಅದ್ರ ತನ್ನ ಏನು ರೇಟ್ ಇವಕ್ಕ?
ಎರಡು ಕಡೆ ಅದಾವು, ಎರಡು ಕಡೆ ಅದಾವ.
ರೇಟ್ ಏನು ಇವಕ್ಕ?
ರೇಟ?
ಹ್ಞೂ ರೀ.
1.10 ಅಣ್ಣ.
1.10. ಬ್ಯಾಳಿನವ್ರು ಇವು? ಬ್ಯಾಳಿನವ್ರು?
ಎರಡು ನಾಲ್ಕಲ್ಲ.
ಎರಡು ನಾಲ್ಕು ನಾಲ್ಕಲ್ಲ ಅದು. ಕೊಡೋದು ರೀ?
1.5 ಬಂದು ಕೊಡ್ತಾಣ.
1.5 ಬಂದು ಕೊಡ್ತೀರಿ. ನಿಮ್ಮದು ಮೊಬೈಲ್ ನಂಬರ್ ಹೇಳ್ರಿ ಸ್ವಲ್ಪ.
ಹಜರತಣ್ಣ, ನಿಮ್ಮದು ಮೊಬೈಲ್ ನಂಬರ್ ಹೇಳ್ಬಿಟ್ರು.
72.
72. 59. 52.
38 80.
38 80. ವ್ಯಾಪಾರಗಾರರು. ಹಜರತಣ್ಣರ, ನಮಸ್ಕಾರ ರೀ.
ಹಾಂ, ನಮಸ್ಕಾರ.
ಈ ಜೋಡಿ ನಿಮ್ಮ ಎತ್ತ?
ಹಾಂ, ನಮಸ್ಕಾರ.
ಏನು ಹೇಳಿರಿ ಇವಕ್ಕೆ?
ಒಂದು ಐತಿ.
1.50 ರೀ. ಬಾಯ್ಲಿ ಏನದ ರೀ ಇವು?
ಕಡಿಮೆ.
ಬಾಯ್ಲಿ ಕಡಿಮೆ ಅದಾವಲ್ಲ ರೀ. ಈ ಕುಳ್ಳಕ್ಕೆಲ್ಲ ಕತ್ರಿ ಅದಾವನ್ರಿ? ಕುಳ್ಳಕ್ಕೆಲ್ಲ ಕತ್ರಿ ಅದಾವ. ಒಟ್ಟು ಹೆಚ್ಚು ಈ ಲಾಸ್ಟ್ ಕೊಡೋದು ಏನು ರೀ? 1.20 ಬಂದು ಕೊಡ್ತೀರಿ. ಹೊಸಬಾಯಿ ರೀ. ತಮ್ಮ ಮೊಬೈಲ್ ನಂಬರ್ ಸ್ವಲ್ಪ ಹೇಳ್ರಿ. ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
72.
72.
59.
59.
52.
52.
38 80.
38 80. ಯಾರು ಫೋನ್ ಮಾಡಿದ್ರೆ ಒಟ್ಟು ಹೆಚ್ಚು ಕಡಿಮೆ ಬಂದು ಕೊಡಿರಿ.
ಹಾಂ, ಸರಿ.